ಹಲೋ, ಹಾಯ್, ನಮಸ್ತೆ ಮಾತೆರೆಗ್ಲ. ಎಂಚ ಉಲ್ಲಾರು? ಇನಿ ಇಪ್ಪತ್ತ ಮೂರನೇ ತಾರೀಕು ಡಿಸೆಂಬರ್ ಇಪ್ಪತ್ನಾಲ್ಕು ಇಪ್ಪತ್ತೈದು ಕ್ರಿಸ್ಮಸ್ದ ಸೆಲೆಬ್ರೇಷನ್ ಆಯರುಂಡು. ಇತ್ತೆ ಎಂಕುಲು ಯಾನ್ಲ ಮಗಲ್ಲ ಒಂಜಿ ಕಡೆ ಪೋಡು ಪಂಡದು ಎಂಕುಲು ರೆಡಿ ಆತ. ಎನ್ನ ಮಗಲಿಗೆ ಹೇರ್ ಕಟ್ಟಿಂಗ್ ಅವಳಿಗೆ ವಾ ಸ್ಟೆಪ್ ಅವಡು ಮಗಲೇ?
ಇಲ್ಲ.
ಅವಳಿಗೆ ತುಳು ಬರುದಿಲ್ಲ. ಅಲ್ಲಿಗೆ ತುಳು ಬರ್ಪುಜಿ, ತುಳು ಬರ್ಪುಜಿ.
ಅರ್ಥ ಆಗ್ತದೆ, ಅರ್ಥ ಆಗ್ತದೆ. ಬರ್ಪುಂಡು.
ಬರ್ಪುಂಡು. ವಾ ಕಟ್ಟು ನಿನ್ನ ಪಂಡ ಆಜಿ ತಿಂಗಳು ದುಂಬುವರ ಅಲ್ನ ಹೇರ್ ಕಟ್ ಮಂತಿನ. ಇದು ಮಸ್ತ್ ಗ್ರೋತ್ ಆತನು. ಮುರಣಿಂಚ ಪೋಯಿ ಪೋಯಿ ಪಂಡದು ಮಸ್ತ್ ತಿಂಗಳು ಮತ್ತ ಕ್ಲಾಸ್ ಸ್ಕೂಲ್ ಇತ್ತಿನೇಟ್ ಆಯ್ಜಿ ಎಂಕ್ಲೆ ಪೋಯರೆ. ಇನ್ನೊಂಜಿ ಅವಕಾಶ ಗೊತ್ತಿಜ್ಜಿ. ಅಲ್ಪ ಪಾರ್ಲರ್ಡ್ ಒಂಜಿ ಏತ್ ರಶ್ ಉಪ್ಪುನು ಗೊತ್ತಿಜ್ಜಿ. ತೂವೋಡು ಲೇಟ್ಲಾವು. ಅಂಚ ಇಂಕ ಐಬ್ರೋ ಶೇಪ್ಲ ಮನ್ಪೆರೆ ಇತ್ತಂಡು. ಅಂಚ ಎನ್ನ ಫ್ರೆಂಡಿನ ಪಾರ್ಲರ್ಗೆ ಪೋಪುನ. ಅಲ್ಪ ಎನ್ನ ಫ್ರೆಂಡ್ ಫ್ರೆಂಡಿನ ಪಾರ್ಲರ್ ಪಂಡ ಮೂಲೆ ನಂದಿಗುಡ್ಡದಲ್ಪ. ಇನ್ನು ರೆಡ್ ಫ್ರೆಂಡ್ ನಕ್ಲು ಬ್ಯೂಟಿಷನ್ದ ರೆಡ್ ಫ್ರೆಂಡ್ ನಕ್ಲು ಒಂಜಿ ಪಿ ವಿ ಎಸ್ ಓದ್ತುಲ್ಲಾಲ್, ಒಂಜಿ ನಂದಿಗುಡ್ಡ. ರಡ್ಡ್ ಜನ ಉಲ್ಲೇರು. ಅಕ್ಲೆಗ್ ಒಂಜಿ ದಿನ ಅಡೆ ಒಂಜಿ ದಿನ ಮೂಲ ಪಂಡದು ಎಂಕ್ಲು ಪೋಪುನಿ. ದಾಯ ಬೇಜಾರು ಮನ್ಪುನ ಬೊರ್ಚಿ ಪಂಡದು. ಇನ್ನಿತ್ತೆ ಹೇರ್ ಕಟ್ಟಿಂಗ್ ಅಡೆ ಮೊಲ್ಲ ಕ್ಲಾಸ್ಮೇಟ್ ಅಲ್ಲ. ಅಲ್ನ ಕ್ಲಾಸ್ಮೇಟ್ ಅಲ್ನ ಮಮ್ಮಿ, ಯಾನ್ ಮಮ್ಮಿ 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 ಫ್ರೆಂಡ್. ಅಕ್ಕಲ್ ನಾನು ಜೋ ಅಲ್ನ ಆರ್ನ ಮಗಲ್ ಎನ್ನ ಮಗಲ್ ಫ್ರೆಂಡ್ ಅದಾ. ಅಂಚ ಅಡೆ ಪೋವೊಂದುಲ್ಲ. ವಾ ಒಡೆ ಪೊಪ್ಪ ದಾದನೆ ಎಂಕುಲು ವೀಡಿಯೋ ಮನ್ಪ. ಅಂಚ ಮಗಲ್ ಮಗಲ್ನ ಹೇರ್ ಕಟ್ಟಿಂಗ್ಲ ಎಂಕುಲು ಶೂಟ್ ಮನ್ಪ ತೂಕ. ಲಾಸ್ಟ್ ಟೈಮ್ ಎಂಕುಲು ಯಾನ್ ಮಂತಿಜಿ ಆ್ಯಕ್ಚುಲಿ. ಲಾಸ್ಟ್ ಟೈಮ್ ಮನ್ಪೊಡೊಂದು ಇತ್ತಂಡೆ, ಬಟ್ ಆಯ್ಜಿ. ಈ ಸರ್ತಿ ತೂಕ. ಇತ್ತದೆ ಹೇರ್ ಕಟ್ಟಿಂಗ್ ತೂಪೆ ತೋಚ್ಪಾವು ಪಿರಾವು ತೂ. ಇಂಚ ಉಂಟಲ್ಲ ಫ್ರಂಟ್ ಅಂತೆ ಗ್ರೋತ್ ಆತನ್ಗೆಲ್ಲ ತುಲೆ ತೋಚ್ಪಾವು. ಹಾಂ, ಮಸ್ತ್ ಗ್ರೋತ್ ಆತಂತಲೆ. ಅಂಚೈತೆ ಅಂತೆ ಶಾರ್ಟ್ ಮನ್ಪುಗ ತೂಕ. ಅಲ್ನ ಗೊತ್ತಿಜಿ, ವಾಟ್ಸಪ್ ಕಡಪುಡ್ದಲ್ಗೆ ವಾ ಒಂಜಿ ನಮ್ನೆದ ಅಂದ್ ಕಡಪುಡ್ದಲ್ ಗೊತ್ತಿಜ್ಜಿ. ತೂಕ ಎಂಚ ಆಪುಂಡೊಂದು. ಬರೀ ಜಾಸ್ತಿ ಶಾರ್ಟ್ ಮನ್ಪರ ಆಪುಜಿ. ಬೊಕ್ಕ ಸ್ಕೂಲ್ ಎಂಕ್ ಬಂಗ ಆಪುಡು. ರಡ್ಡ್ ರಡ್ಡ್ ಪುಚ್ಚ ಕಟ್ಟೆರೆ ಗೊತ್ತಣ್ಣತ. ಹಾಂ, ಅಂಚ ತೂಕ ಇಂಕು ನಡೆಪೋದು ಅಲ್ನ ಹೇರ್ ಕಟ್ಟಿಂಗ್ ರಶ್ ಇತ್ತಿಜ್ಜಿಂಡ ಯಾವ ಇದು ಆಲ್ರೆಡಿ ಆಜಿ ಗಂಟೆ ಆತು. ನಾನು ಹೋದ ಅಲ್ಪ ಪಿರ ಬನ್ನಾಗ ಆಪು ನಾನು ಟೈಮ್ ಆಪು ನಾನು. ಸರಿ ಫ್ರೆಂಡ್ಸ್, ಆಡೆ ಪೋದು ಎಂಕುಲು ವೀಡಿಯೋ ಮಂತ್ ಶೂಟ್ ಮಲ್ಪ. Okay. My style ladies beauty parlour ಇಂದು ಉಪ್ಪುನಿ ನಂದಿಗುಡ್ಡ ಸರ್ಕಲ್ ದಲ್ಪ. ನಿಕ್ಲೆಗ್ ಏರ್ ಕೆಂಡಲ ಪನ್ವೇರು, ಈಸಿ ಉಂಡು. ಫಸ್ಟ್ ಫ್ಲೋರ್ ಉಪ್ಪುನಿ. ಇತ್ತೆನ್ನ ಮಗಳನ್ನ ಹೇರ್ ಕಟ್ಟಿಂಗ್ ಸ್ಟಾರ್ಟ್ ಮಂತಿದೀರು. ಹೇರ್ ಕಟ್ಟಿಂಗ್ ಪಂಡ ದುಂಬುದ ಲೆಕ್ಕನೆ, ಬಟ್ ಒಂತೆ ಶಾರ್ಟ್ ಮಂತದ ಬೋಡು ಪಂಡಲ್. ತೂಕ ಎಂಚ ಮನ್ಪುಂಡು, ಎಂಚ ಆಪುಂಡು ತೂಕ. ಎಂಕುಲು ಪನ್ಲೆಕ್ಕನೆ ಮುಕುಲು ಹೇರ್ ಕಟ್ಟಿಂಗ್ ಪೂರ ಮನ್ಪೇರು, ಸ್ಟೈಲ್ ಕೊರ್ಪೇರು, ಶೋಕ್ ಮನ್ಪೇರು. ಐಟ್ ಬೊಕ್ಕ ನಿಕ್ಲೆಗ್ ಏರಾಂಡಲ ಏರೆಗಾಂಡಲ ಇಲ್ಲಲ್ ಮೇಕಪ್ ಡ್ರೆಸ್ಸಿಂಗ್ ಪೂರ ಇತ್ತುಂಡಲ ಮುಕುಲು ಬರ್ಪೇರು. ಮುಕುಲು ಈ ಶಾಪುದ ಅಕ್ಕ ತಂಗಿನಕುಲೆ ಮನ್ಪುನ ಪಂಡ ಅಕಲ್ನೇ ಶಾಪು. ಆ ಶಾಪುದ ಓನರ್ ಫ್ರೆಂಡ್ ಎನ್ನ ಫ್ರೆಂಡ್ ಆಲ್ರೆಡಿ ಎನ್ನ ಮಗಲ್ನ ಆಲ್ರೆಡಿ ಆಂಡ್ ತುಲೆ ಹೇರ್ ಕಟ್ಟಿಂಗ್ ಆತನ ಶೋಕ್ ತೋಜುಂಡು ತುಲೆ.
ಎಂಕಂತೂ ಖುಷಿ ಆಂಡ್. ಇಂದುವೆ ಓನರ್ ಮಲ್ಲ ಅಕ್ಕ, ಅಂಚನೆ ಇಂದು ತಂಗಿ. ಓಕೆ, ಏರೆಗಾಂಡದ ಪಾರ್ಲರ್ ವಿಸಿಟ್ ಮನ್ಪಡೆ ನಂಬರ್ ಮೆನ್ಷನ್ ಮನ್ಪೆ. ಉಂದುವೆ My Style ladies beauty parlour. Okay, ಎನ್ನ ಮಗಲ್ನ ಹೇರ್ ಕಟ್ಟಿಂಗ್ ಪೂರ ಆತಂಡು ತುಲೆ. ಇತ್ತೆ ಸ್ಟೈಲ್ ಚೇಂಜ್ ಆತಂಡು, ಬಟ್ ಸೇಮ್ ಉಂಡು, ಒಂತೆ
Cut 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 cut.
Cut cut ಮಂತುಂಡು. ಮಸ್ತ್ ಲಾಂಗ್ ಇತ್ತುಂಡು, ಇಡೆ ಮುಟ್ಟ ಇತ್ತುಂಡು, ಇಡೆ ಮುಟ್ಟ ಇಡೆ ಮುಟ್ಟ ಇತ್ತುಂಡು, ಇಡೆ ಮುಟ್ಟ ಇಡೆ ಮುಟ್ಟ ಇತ್ತುಂಡು. ಒಂತಂತೆ ಕಟ್ ಮಂತುಂಡು. ಇದೆಲ್ಲ ಸ್ಕೂಲ್ ಪೋನ ಗೊತ್ತಾಪುಂಡು ಏತ್ ಕಷ್ಟ ಉಂಡು ಎನ್ಕ್ ಟೈಮ್ ಅಂತಾರೆ. ರಡ್ಡ್ ಪುಚ್ಚ ಕಟ್ಟಳಿಗೆ ಎಂಚ ಕಟ್ಟುನಿ ತೂಕ. ಅಪಗಲ ಒಂಜಿ ವೀಡಿಯೋ ದೆಪ್ಪು ಯಾನ್. ನೆರ್ದು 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 ಯಾನ್ ಪಂತೀನಿ ಅಲ್ಪ ಪೋದು ಕಾಂಡೆ ಇರ್ನ ಪಾರ್ಲರ್ಗೆ ಬತ್ತದು ಅಲ್ಲೇ ಅಲ್ಲಿಗೆ ರೆಡ್ ರೆಡ್ ಪುಚ್ಚೆ ಕಟ್ಟದು ಕೊರೊಡು ಒಂದು ಸ್ಕೂಲ್ ಬರ್ ಅಕ್ಕ ಅಕ್ಕಲು ತೆಲ್ತೊಂದಿತ್ತೀರು, ಹೌದಲ್ವಾ? ಅಲ್ಲಿಗೆ ತುಳು ಬರ್ಪುಜಿ, ಅಲ್ಲೆಡೆ ನಾನು ಕನ್ನಡನೇ ಪಾತಿರುವೆ. ಹೇಗಾಯ್ತು ನಿಂದು?
Tulu ಅರ್ಥ ಆಗುತ್ತದೆ, ಅರ್ಥ ಆಗುತ್ತದೆ, ಮಾತಾಡ್ಲಿಕ್ಕೆ ಬರುದಿಲ್ಲ.
ತುಳು ಅರ್ಥ ಆಗ್ತದೆ? ಹೌದಾ? ಯಾಕೆಂದರೆ ನಾನು ಜಾಸ್ತಿ ತುಳುವಲ್ಲಿ ಹಾಕೋದಿಲ್ಲ, ಕನ್ನಡ ಹಾಕ್ತೇನೆ, ತುಳುವಲ್ಲಿ ಮಾಡೋದಿಲ್ಲ.
ಕನ್ನಡ.
ಕೆಲವರಿಗೆ ಅರ್ಥ ಆಗೋದಿಲ್ಲ, ಕೆಲವು ಮಾತ್ರ ಆಗೋದು. ಸರಿ ಫ್ರೆಂಡ್ಸ್, ಈ ವಿಡಿಯೋ ನಾನು ಮೂಲು ಹೆಣ್ಣು ಮನ್ಪೆ. ನೆಕ್ಸ್ಟ್ ವಿಡಿಯೋ ತಿಕ್ಕಗ ಅಡೆ ಮುಟ್ಟ ಎಲ್ಲಿ ಮಾತಿರಿಗ್ಲಾ.
Bye bye.
bye ಬಾಯ್.